Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಕರ್ತನಲ್ಲಿ ಪ್ರಿಯರೇ, ಇನ್ನೊಂದು ಆವರ್ತಿ ಈ ಒಂದು ಹೊಸ ವಿಡಿಯೋದಲ್ಲಿ ಬಹಳ ಸಂತೋಷದಿಂದ ನಿಮ್ಮೆಲ್ಲರನ್ನ ನಾನು ಸ್ವಾಗತ ಮಾಡ್ತೇನೆ. ಎಲ್ಲರಿಗೂ ಸ್ವಾಗತ. ಪ್ರಿಯರೇ, ಇವತ್ತಿನ ದಿನ ಒಂದು ವಿಶೇಷವಾದ ಒಂದು ವಿಷಯದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಯೇಸುವಿನ ಪುನರುತ್ಥಾನ, ಯೇಸುವಿನ ಒಂದು ಪುನರುತ್ಥಾನದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಯೇಸು ಸ್ವಾಮಿ ಸತ್ತವರೊಳಗಿಂದ ಎದ್ದು ಬಂದಿದ್ದಾನೆ, ಸತ್ತವರೊಳಗಿಂದ ಜೀವಂತನಾಗಿ ಎದ್ದು ಬಂದಿದ್ದಾನೆ. ಆತನು ಇವತ್ತಿಗೂ ಕೂಡ ಜೀವಿಸ್ತಾ ಇದ್ದಾನೆ. ಈ ವಿಷಯದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರೂ ಸಂತೋಷವಾಗಿ ವಾಕ್ಯವನ್ನು ಕೇಳ್ತೀರಂತ ನಾನು ನಂಬ್ತೇನೆ. ಎಷ್ಟು ಜನ ಸಂತೋಷವಾಗಿದ್ದೀರಿ? ಇವತ್ತಿನ ದಿನ ವಿಶೇಷವಾಗಿ ಆ ಒಂದು ಬಹಳ ಸಂತೋಷ ತರುವಂಥ ದಿನ. ಯಾಕೆಂದರೆ ಯೇಸು ಕ್ರಿಸ್ತನು ಜೀವಂತನಾಗಿ ತಿರುಗಿ ಬಂದಿದ್ದಾನೆ, ಸತ್ತವರೊಳಗಿಂದ ಮತ್ತೆ ಎದ್ದು ಬಂದಿದ್ದಾನೆ. ಆತನು ಜೀವಿಸುತ್ತಿರುವಂಥ ದೇವರು. ಹಾಲೆಲೂಯಾ. ಪೌಲನು ಹೇಳ್ತಾನೆ ಪ್ರಿಯರೇ, 1 ಕೊರಿಂಥ 15ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಮ್ಮ ಪ್ರಸಂಗವು ಹುರುಳಿಲ್ಲದ್ದು ಮತ್ತು ನಿಮ್ಮ ನಂಬಿಕೆಯು ಹುರುಳಿಲ್ಲದ್ದು. 14ನೇ ವಚನ, 15ನೇ ಅಧ್ಯಾಯ 14ನೇ ವಚನ. ಒಂದು ವೇಳೆ ಯೇಸುಸ್ವಾಮಿ ಎದ್ದು ಬರಲಿಲ್ಲವಾದರೆ ನಮ್ಮ ಪ್ರಸಂಗವು ಹುರುಳಿಲ್ಲದ್ದು ಮತ್ತು ನಿಮ್ಮ ನಂಬಿಕೆಯು ಹುರುಳಿಲ್ಲದ್ದು. ಪ್ರಿಯರೇ, ಇವತ್ತು ನಾವು ಯೇಸು ಕ್ರಿಸ್ತನ ಪ್ರಚಾರ ಮಾಡ್ತಾ ಇದ್ದೇವೆ, ಯೇಸುವಿನ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ಇದರ ಅರ್ಥ, ಇದಕ್ಕೆ ಕಾರಣ ಯೇಸು ಜೀವಂತನಾಗಿ ಎದ್ದು ಬಂದಿದ್ದಾನೆ, ಯೇಸುವಿನ ಪುನರುತ್ಥಾನವಾಗಿದೆ. ಯೇಸು ಕ್ರಿಸ್ತನು ಎದ್ದು ಬಂದಿದ್ದಾನೆ, ಒಂದು ಸಮಾಧಿಯಿಂದ ತಿರುಗಿ ಎದ್ದು ಬಂದಿದ್ದಾನೆ. ಆತನು ಈಗಲೂ ಕೂಡ ಜೀವಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತಿನವರೆಗೂ ಯೇಸುವಿನ ಪ್ರಚಾರ ನಡೀತಾ ಇದೆ. ಯೇಸುವಿನ ಮೇಲೆ ಜನರು ದಿನದಿಂದ ದಿನಕ್ಕೆ ನಂಬುತ್ತಾ ಇದ್ದಾರೆ, ಯೇಸುವಿನಲ್ಲಿ ನಂಬಿಕೆ ಇಡ್ತಾ ಇದ್ದಾರೆ, ರಕ್ಷಣೆ ಮಾರ್ಗದಲ್ಲಿ ಬರ್ತಾ ಇದ್ದಾರೆ. Praise the Lord. ಯಾಕೆಂದರೆ ಯೇಸು ಸ್ವಾಮಿ ಜೀವಿಸ್ತಾ ಇದ್ದಾರೆ. ಆತನು ಸತ್ತೇ ಹೋಗ್ಬಿಟ್ಟಿದ್ರೆ ಇಷ್ಟೆಲ್ಲ ಅದ್ಭುತ ನಡೀತಿರ್ಲಿಲ್ಲ, ಇಲ್ಲಿವರೆಗೂ ಯೇಸು ಸ್ವಾಮಿ ಪ್ರಚಾರ ನಡೀತಿರ್ಲಿಲ್ಲ. ಆತನು ಈಗಲೂ ಸಭೆಯಲ್ಲಿ ಕಾರ್ಯ ಮಾಡ್ತಾ ಇದ್ದಾನೆ, ಈಗಲೂ ಜನರ ಹೃದಯಗಳನ್ನು ಬದಲಾವಣೆ ಮಾಡ್ತಾ ಇದ್ದಾನೆ, ಜನರನ್ನು ಬ್ಲೆಸ್ ಮಾಡ್ತಾ ಇದ್ದಾರೆ, ಜನರಲ್ಲಿ ಒಂದು ಅದ್ಭುತ ಕಾರ್ಯ ಮಾಡ್ತಾ ಇದ್ದಾರೆ, ತನ್ನ ಮಹಿಮೆಯನ್ನು ಪ್ರಕಟ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆತನು ಜೀವಿಸುತ್ತಿರುವಂಥ ದೇವರು. ಯೇಸುವಿನ ಪುನರುತ್ಥಾನವಾಗಿದೆ. ಯೇಸು ಪುನರುತ್ಥಾನ ಹೊಂದಿದಂಥ ದೇವರಾಗಿದ್ದಾನೆ. Praise the Lord. ಒಂದು ಹಾಡು ನನಗೆ ನೆನಪು ಬರ್ತಾ ಇದೆ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ನಿನ್ನ ಪ್ರಭಾವವು ಕುಂದಿ ಹೋಗಲಿಲ್ಲ, ಪುನರುತ್ಥಾನ ಶಕ್ತಿ ಬದಲಾಗಲಿಲ್ಲ. ಯೇಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವೂ ಇಂದು ನಡೆಯುತ್ತೆ. ಹೌದು ಪ್ರಿಯರೇ, ಯೇಸುವಿನ ನಾಮದಲ್ಲಿ ಇಲ್ಲಿ ಇವತ್ತು ಕೂಡ ಅದ್ಭುತ ನಡೀತದೆ. ಆತನ ಪ್ರಭಾವ ಕುಂದಿ ಹೋಗಿಲ್ಲ ಪ್ರಿಯರೇ. ಈಗಲೂ ಮುಂಚೆ ಹೇಗಿತ್ತು ಹಾಗೆ ಈಗಲೂ ಕೂಡ ಇದೆ. ಪೌಲನು ಹೇಳ್ತಾರೆ, ನಾವು ಯೇಸುವಿನ ಪ್ರಚಾರ ಮಾಡ್ತಾ ಇದ್ದೇವೆ, ನಾವು ಆತನಲ್ಲಿ ನಂಬಿಕೆ ಇಟ್ಟಿದ್ದೇವೆ. ಯಾಕೆಂದರೆ ಯೇಸು ಜೀವಂತನಾಗಿ ಎದ್ದು ಬಂದಿದ್ದಾರೆ. ಯೇಸುವಿನ ಪುನರುತ್ಥಾನವಾಗಿದೆ. ಹಾಲೆಲೂಯಾ. ನಾವು ಇವತ್ತು ದೇವರನ್ನ ನಂಬುತ್ತಾ ಇದ್ದೇವೆ, ಯಾಕೆಂದರೆ ಆತನು ತಿರುಗಿ ಎದ್ದು ಬಂದಿದ್ದಾನೆ. Praise the Lord. ಪ್ರಿಯರೇ, ನಾವಿನ್ನೂ ಕೆಲವು ಬೈಬಲ್ ವಚನಗಳನ್ನು ನಾವು ಓದಿಕೊಳ್ಳೋಣ. ಯೋಹಾನ್ 14ನೇ ಅಧ್ಯಾಯ 19ನೇ ವಚನದಲ್ಲಿ ದೇವರು ಹೇಳ್ತಾರೆ, ನಾನು ಜೀವಿಸುತ್ತಿರುವುದರಿಂದ ನೀವು ಕೂಡ ಜೀವಿಸುವಿರಿ. ಹಾಲೆಲೂಯಾ. ದೇವರಿಗೆ ಮರಣ ಇಲ್ಲ ರೀ ಪ್ರಿಯರೇ. ಆತನು ಸತ್ತಿದ್ದು ನಮಗೋಸ್ಕರ, ಮತ್ತೆ ಮೂರನೇ ದಿನ ಎದ್ದು ಬಂದಿದ್ದಾರೆ. ಈಗ ನಮಗೆ ಆ ಒಂದು ಪಾಪದ ದಂಡನೆ ಅನುಭವಿಸುವಂಥ ಅವಶ್ಯಕತೆ ಇಲ್ಲ, ನಮಗೆ ಆ ಒಂದು ಮರಣ ಇಲ್ಲ. ಯಾಕಂದರೆ ಎಲ್ಲವನ್ನು ಯೇಸು ಸ್ವಾಮಿ ತನ್ನ ಮೇಲೆ ಹೊತ್ತುಕೊಂಡು ಅದನ್ನು ಮುಗಿಸಿಬಿಟ್ಟಿದ್ದಾರೆ. ಈಗ ನಮಗೆ ದೇವರು ರಕ್ಷಣೆ ಕೊಟ್ಟಿದ್ದಾರೆ. ಇನ್ನೊಂದು ವಾಕ್ಯ ನಾವು ನೋಡ್ತೇವೆ, ಯೋಹಾನ್ 11ನೇ ಅಧ್ಯಾಯ 25ನೇ ವಚನ. ಯೇಸು ಸ್ವಾಮಿ ಮಾರ್ತಳಿಗೆ ಹೇಳ್ತಾರೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. Praise the Lord. ಆತನು ಸತ್ತಿದ್ದು ನಮಗೋಸ್ಕರ ಪ್ರಿಯರೇ. ಆತನು ದೇವರಾಗಿರುವ ಕಾರಣ ಮೂರನೇ ದಿನ ಮತ್ತೆ ಜೀವಂತವಾಗಿ ಎದ್ದು ಬಂದಿದ್ದಾನೆ. Praise the Lord. ಸಮಾಧಿ ಆತನಿಗೆ 3 ದಿನಗಳ ಮೇಲೆ ಇಟ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಮರಣ 3 ದಿನದವರೆಗೂ, 3 ದಿನದ ಮೇಲೆ ಆತನಿಗೆ ಇಟ್ಕೊಳ್ಳಿಕ್ಕೆ ಆಗಲಿಲ್ಲ. ಮರಣವನ್ನು ಕೂಡ ಜಯಿಸಿ ಬಂದ ದೇವರು, ಸಮಾಧಿಯಿಂದ ಜಯಿಸಿ ಬಂದ ದೇವರು, ಸಮಾಧಿಯಿಂದ ಎದ್ದು ಬಂದಂಥ ದೇವರು, ಮರಣವನ್ನು ಜಯಿಸಿ ಎದ್ದು ಬಂದಂಥ ದೇವರು. ಹಾಲೆಲೂಯಾ. ಈ ಲೋಕದಲ್ಲಿ ಮರಣವನ್ನು ಯಾರೂ ಜಯಿಸಲಿಕ್ಕೆ ಆಗಿಲ್ಲ ಪ್ರಿಯರೇ. ಎಷ್ಟು ದೊಡ್ಡ ಅಧಿಕಾರದಲ್ಲಿದ್ದರೂ ಕೂಡ ಆ ವ್ಯಕ್ತಿ ಒಂದು ದಿನ ಸಾಯಲೇಬೇಕು. ಆದರೆ ನಮ್ಮ ಯೇಸು ಸ್ವಾಮಿ ಸತ್ತು ಮೂರನೇ ದಿನ ಮತ್ತೆ ಜೀವಂತನಾಗಿ ಎದ್ದು ಬಂದಿದ್ದಾರೆ. ಹಾಲೆಲೂಯ. ಯಾಕಂದರೆ ಆತನು ಜೀವಿಸುವ ದೇವರು. ಆತನು ಹೇಳ್ತಾನೆ, ನಾನು ಜೀವಿಸುತ್ತಿರುವುದರಿಂದ ನೀವು ಕೂಡ ಜೀವಿಸುವಿರಿ. ಹಾಲೆಲೂಯ. ಎಷ್ಟು ಜನ ನಂಬ್ತೀರಿ? ಆಮೇನ್ ಹೇಳ್ರಿ. ಹಾಲೆಲೂಯ, ಆಮೇನ್. ಮಾರ್ಕ್ 9:31 ನಾವು ನೋಡ್ತೇವೆ ಪ್ರಿಯರೇ, ಯೇಸು ಸ್ವಾಮಿ ತನ್ನ ಮರಣದ ಬಗ್ಗೆ ಸಾಕ್ಷಿ ಹೇಳ್ತಾ ಇದ್ದಾರೆ. ನಾನು ಅನ್ಯ ಜನರ ಕೈಗೆ ಒಪ್ಪಿಸಲ್ಪಡ್ತೇನೆ, ಅವರು ನನಗೆ ಹಾಸ್ಯ ಮಾಡ್ತಾರೆ, ನನ್ನ ಜೊತೆ ನನಗೆ ಬಹಳ ಹಿಂಸೆ ಕೊಡ್ತಾರೆ, ಕಷ್ಟ ಕೊಡ್ತಾರೆ, ನನ್ನನ್ನು ಸಾಯಿಸ್ತಾರೆ. ಆದರೆ ಮೂರನೇ ದಿನ ನಾನು ಸತ್ತವರೊಳಗಿಂದ ಮತ್ತೆ ಜೀವಂತನಾಗಿ ಎದ್ದು ಬರ್ತೇನೆ ಅಂತ ದೇವರು ಸಾಕ್ಷಿ ಹೇಳ್ತಾ ಇದ್ದಾರೆ. 3 ಸಾರಿ ತನ್ನ ಮರಣದ ಬಗ್ಗೆ ಯೇಸು ಸ್ವಾಮಿ ಸಾಕ್ಷಿ ಹೇಳಿದ್ರು ಪ್ರಿಯರೇ.
ಆತನು ಹೇಳಿದಂತೆ ಮೂರನೇ ದಿನ ಸತ್ತವರೊಳಗಿಂದ ಎದ್ದು ಬಂದರು. ಹಲ್ಲೆಲೂಯ. ಮತ್ತೆ ನಾವು ನೋಡ್ತೇವೆ, ಆತನ ಸಮಾಧಿ ಇವತ್ತಿನವರೆಗೂ ಖಾಲಿ ಇದೆ, ಎಂಪ್ಟಿ ಇದೆ. ಅದರಿಂದ ನಮಗೆ ಗೊತ್ತಾಗ್ತದೆ ಯೇಸು ಜೀವಿಸ್ತಾ ಇದ್ದಾರೆ, ಎದ್ದು ಬಂದಿದ್ದಾರೆ. ಲೂಕ 24:1-3 ವಚನದಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಕೆಲವು ಮಹಿಳೆಯರು ಯೇಸು ಸ್ವಾಮಿಯ ಒಂದು ಶರೀರಕ್ಕೆ ಸುಗಂಧ ತೈಲವನ್ನು ಹಚ್ಚೋದಕ್ಕೆ ಸುಗಂಧ ದ್ರವ್ಯಗಳನ್ನು ತಗೊಂಡು ಬೆಳಗ್ಗೆ ಬೆಳಗ್ಗೆ ಅವರು ದೇವರ ಒಂದು ಸಮಾಧಿ ಹತ್ರ ಹೋಗ್ತಾರೆ. ಆದರೆ ಅಲ್ಲಿ ಹೋಗಿ ನೋಡ್ತಾರೆ, ಕಲ್ಲು ಉರುಳಿಸಲ್ಪಟ್ಟಿರ್ತದೆ. ಒಳಗಡೆ ಹೋಗಿ ನೋಡುವಾಗ ಯೇಸುವಿನ ಶರೀರ ಅಲ್ಲಿ ಇರೋದಿಲ್ಲ. ಅಲ್ಲಿ ಇನ್ನೂ ನಾವು ನೋಡ್ತೇವೆ, ಯೋಹಾನ್ 20ನೇ ಅಧ್ಯಾಯ 11-12 ವಚನದಲ್ಲಿ ದೇವದೂತರು ಅವರಿಗೆ ದರ್ಶನ ಕೊಟ್ಟು ಅವರಿಗೆ ಹೇಳ್ತಾರೆ, ನೀನು ಜೀವಿಸುವವರನ್ನ ಸತ್ತವರಲ್ಲಿ ಯಾಕೆ ಹುಡುಕ್ತಾ ಇದ್ದೀರಿ? ಆತನು ಇಲ್ಲಿಲ್ಲ, ಆತನು ಜೀವಂತವಾಗಿ ಎದ್ದಿದ್ದಾನೆ. He has risen. ಆತನ ಪುನರುತ್ಥಾನವಾಗಿದೆ, ಆತನು ಜೀವಂತನಾಗಿ ಎದ್ದಿದ್ದಾನೆ. ಹಾಲೆಲೂಯ. ಆತನು ಜೀವಿಸ್ತಾ ಇದ್ದಾನೆ. Praise the Lord. ಇನ್ನು ನಾವು ನೋಡ್ತೇವೆ ಪ್ರಿಯರೇ, ಎಮ್ಮಾಸ್ ರೋಡಿನಲ್ಲಿ ತನ್ನ ಶಿಷ್ಯರು ಹೋಗ್ತಿರುವಾಗ ಯೇಸು ಸ್ವಾಮಿ ಅವರಿಗೂ ಕೂಡ ದರ್ಶನ ಕೊಡ್ತಾರೆ, ಅವ್ರ ಜೊತೆ ಮಾತಾಡ್ತಾರೆ. ಶಿಷ್ಯರು ರೂಮಿನಲ್ಲಿ ಬಾಗಿಲ ಹಾಕಿ ಕುತ್ಕೊಂಡಿರ್ತಾರೆ. ಆದರೆ ಯೇಸು ಸ್ವಾಮಿ ಬಾಗಿಲ ಹಾಕಿದಂಥ ಆ ರೂಮ್ನಲ್ಲಿ ಒಳಗಡೆ ಪ್ರವೇಶ ಮಾಡ್ತಾರೆ. ಬಾಗಿಲ ಹಾಕಿರ್ತದೆ, ಬಂದ್ ಮಾಡಲ್ಪಟ್ಟಿರ್ತದೆ, ಆದರೂ ಕೂಡ ಯೇಸು ಸ್ವಾಮಿ ಒಳಗಡೆ ಪ್ರವೇಶ ಮಾಡಿ ಅವರಿಗೆ ಶಾಂತಿಯನ್ನು ನೀಡ್ತಾರೆ, ಬ್ಲೆಸ್ ಮಾಡ್ತಾರೆ, ಪರಿಶುದ್ಧಾತ್ಮನ ಒಂದು ಅಭಿಷೇಕವನ್ನು ಮಾಡ್ತಾರೆ. ಪ್ರಿಯರೇ, ಎಲ್ಲದರಿಂದ ನಮಗೆ ಗೊತ್ತಾಗ್ತದೆ. ಆಮೇಲೆ ಆ ಸಮಾಧಿಯನ್ನು ಕಾಯಲಿಕ್ಕೆ ಸೈನಿಕರನ್ನು ಇಟ್ಟಿದ್ರಲ್ಲ, ಅವರು ಕೂಡ ಯೇಸು ಸ್ವಾಮಿ ಜೀವಂತನಾಗಿ ಎದ್ರ ಬಗ್ಗೆ ಸಾಕ್ಷಿ ಜನರಿಗೆ ಹೋಗಿ ಹೇಳ್ತಾರೆ. ಎಲ್ಲದರಿಂದ ನಮಗೆ ಗೊತ್ತಾಗ್ತದೆ ಯೇಸು ಎದ್ದಿದ್ದಾನೆ, ಆತನ ಪುನರುತ್ಥಾನವಾಗಿದೆ, ಯೇಸು ಸ್ವಾಮಿ ಈಗಲೂ ಜೀವಿಸ್ತಿರುವಂಥ ದೇವರು. ಪ್ರಿಯರೇ, ನಿಮ್ಮ ನಂಬಿಕೆ ಒಂದೊಳೆ ಕುಗ್ಗಿ ಹೋಗಿದೆಯಾ? ನೀವು ನಿಮ್ಮ ಭರವಸೆ ಕುಗ್ಗಿ ಹೋಗಿದೆಯಾ? ನೀವು ಯಾವುದೇ ಒಂದು ಚಿಂತೆಯಲ್ಲಿ ವೇದನೆ ಪಡ್ತಾ ಇದ್ದೀರಾ? ನಿಮ್ಮ ಆಸೆ ನಿರಾಸೆ ಆಗಿದೆಯಾ? ನಿಮಗೆ ಯಾರೂ ಲೆಕ್ಕಿಸ್ತಾ ಇಲ್ವಾ? ನೀವು ಬಹಳ ದುಃಖದಲ್ಲಿದ್ದೀರಾ? ಏನು ಮಾಡಬೇಕು ಜೀವನದಲ್ಲಿ ಗೊತ್ತಾಗ್ತಾ ಇಲ್ವಾ? ಹಾಗಾದರೆ ನಿಮಗೆ ಒಂದು ಸರಿಯಾದ ದೇವರನ್ನು ನಾನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಯೇಸು ಕ್ರಿಸ್ತನು ತಿರುಗಿ ಜೀವಂತನಾಗಿ ಎದ್ದು ಬಂದಂಥ ದೇವರು ನಿಮಗೋಸ್ಕರ ಈಗಲೂ ಕೂಡ ಜೀವಿಸ್ತಾ ಇದ್ದಾರೆ. ನಿಮ್ಮ ನಿರಾಶೆಯನ್ನು ಬದಲಾವಣೆ ಮಾಡಿ ನಿಮಗೆ ಒಂದು ಹೊಸ ಆಶೆಯನ್ನು, ಒಂದು ಹೊಸ ನಂಬಿಕೆಯನ್ನು, ಒಂದು ಹೊಸ ಜೀವನವನ್ನು ಕೊಡಲಿಕ್ಕೆ ಆತನು ಇಷ್ಟಪಡ್ತಾ ಇದ್ದಾನೆ. ಆತನು ವೇಟ್ ಮಾಡ್ತಾ ಇದ್ದಾನೆ. ನೀವು ನಿಮ್ಮ ಹೃದಯವನ್ನು ತೆರೆಯುವುದಾದರೆ ಇವತ್ತೇ ಆತನು ನಿಮ್ಮ ಹೃದಯದಲ್ಲಿ ಬಂದು ನಿಮ್ಮನ್ನು ಬ್ಲೆಸ್ ಮಾಡಲಿಕ್ಕಿದ್ದಾನೆ. ನಂಬ್ರಿ ಪ್ರಿಯರೇ, ಯೇಸು ಸ್ವಾಮಿನ ನಿಮ್ಮ ಹೃದಯದಲ್ಲಿ ಕರ್ಕೊಳ್ರಿ, ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ನಿಮ್ಮ ಜೀವಿತವನ್ನೇ ಆತನು ಬದಲಾವಣೆ ಮಾಡ್ತಾನೆ. ದುಃಖದ ಜೀವನ ತೆಗೆದು ಆನಂದಕರವಾದ ಜೀವನ ನಿಮಗೆ ಕೊಡ್ತಾನೆ. ಸಂತೋಷ, ಸಮಾಧಾನ, ಶಾಂತಿ, ಪ್ರೀತಿ, ನೆಮ್ಮದಿ, ಐಕ್ಯತೆ, ಇವೆಲ್ಲ ಆಶೀರ್ವಾದಗಳಿಂದ ನಿಮ್ಮನ್ನು ತುಂಬ್ತಾರೆ. ನೀವು ಸುಖವಾಗಿ ಬಾಳುವಂತೆ ದೇವರು ನಿಮ್ಮನ್ನು ಬ್ಲೆಸ್ ಮಾಡುವವರಾಗಿದ್ದಾರೆ. ಆತನು ಈಗಲೂ ಜೀವಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನು ನಿಮಗಾಗಿ ಕಾಯ್ತಾ ಇದ್ದಾರೆ. ನಿಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡ್ರಿ, ಆತನು ನಿಮ್ಮನ್ನು ಬ್ಲೆಸ್ ಮಾಡ್ತಾನೆ. ನಂಬಿರಿ, ಯೇಸು ಸ್ವಾಮಿ ಜೀವಿಸ್ತಾ ಇದ್ದಾರೆ. ನಾವು ಆತನ ಪ್ರಚಾರ ಮಾಡ್ತಾ ಇದ್ದೇವೆ, ಆತನ ಮೇಲೆ ನಂಬಿಕೆ ಇಟ್ಟಿದ್ದೇವೆ, ಆತನಲ್ಲಿ ನಮ್ಮ ಒಂದು ಆಸೆ ಇದೆ. ಯಾಕೆಂದರೆ ಆತನು ಈಗಲೂ ಕೂಡ ಜೀವಿಸ್ತಿರುವಂಥ ದೇವರಾಗಿದ್ದಾನೆ. Praise the Lord. ದೇವರ ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರೀತಿಯುಳ್ಳ ದೇವರೇ, ಅಪ್ಪ, ನೀನು ಜೀವಿಸ್ತಿರುವುದಕ್ಕಾಗಿ ಸ್ತೋತ್ರ, ನೀನು ಎದ್ದು ಬಂದಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಈಗಲೂ ನೀನು ಜೀವಿಸ್ತಾ ಇದ್ದೀರಿ. ಅಪ್ಪ, ನನ್ನ ಜೊತೆ ಪ್ರಾರ್ಥನೆ ಮಾಡ್ತಿರುವಂಥ ನನ್ನೆಲ್ಲ ಸಹೋದರ ಸಹೋದರಿಯರಿಗಾಗಿ ಬೇಡ್ತೇನೆ, ಬ್ಲೆಸ್ ಮಾಡು ಸ್ವಾಮಿ. ಅಪ್ಪ, ಇವರಲ್ಲಿ ಯಾರಾದರೂ ನೊಂದಿರುವುದಾದರೆ, ದುಃಖದಲ್ಲಿರುವುದಾದರೆ, ಚಿಂತೆಯಲ್ಲಿರುವುದಾದರೆ, ಅನಾರೋಗ್ಯದಲ್ಲಿರುವುದಾದರೆ, ಓ ಸ್ವಾಮಿ, ಇವರಿಗೆ ಒಂದು ಹೊಸ ಬದಲಾವಣೆಯ ಜೀವಿತ ಕೊಡ್ರಿ. ಓ ಈಗಲೇ ಇವರಿಗೆ ಗುಣಪಡಿಸ್ರಿ, ಇವರ ದುಃಖವನ್ನು ತೆಗೆದು ಹಾಕ್ರಿ. ಓ ಸ್ವಾಮಿ, ಇವರಿಗೆ ಆನಂದವಾದ ಜೀವನ, ಸುಖವಾದ ಜೀವನ, ಶಾಂತಿ ಸಮಾಧಾನದ ಜೀವನ, ನೆಮ್ಮದಿಯ ಜೀವನ ಇವರಿಗೆ ದಯಪಾಲಿಸ್ರಿ ಏಸಪ್ಪ. ಎಲ್ಲ ದುಃಖ, ಚಿಂತೆ, ವೇದನೆ, ಓ ಎಲ್ಲವನ್ನ ತೆಗೆದು ಹಾಕು ಸ್ವಾಮಿ, ತೆಗೆದು ಹಾಕು ಅಪ್ಪ. ಜೀವಿಸುತ್ತಿರುವ ಯೇಸುವೆ, ಇವರ ಹೃದಯದಲ್ಲಿ ಬಾ, ಇವರನ್ನು ಆಶೀರ್ವದಿಸು ಯೇಸು ನಾಮದಲ್ಲಿ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you.